ಒಳ್ಳೆ ಡಿಸೈನ್ ತಂದಿದ್ಯಾ?
ಸೂಪರ್ ಡಿಸೈನ್ಸ್ ತಂದಿದ್ದೀನಿ ನೋಡಿ. ಇದು satin crepe, latest computer design. ಇದು ಮೈಸೂರು ಸಿಲ್ಕು, ಇಷ್ಟ ಆಯ್ತಾ ನೋಡಿ. ಅಥವಾ ಕುಚು ಚುತಾಯಿ ನೋಡಿದ್ದೀರಾ? ಅದರಲ್ಲಿ ಕಜೋಲ್ ಇದನ್ನೇ ಹಾಕೊಂಡು ಓಡಾಡಿದ್ದು. ಹೆಂಗಿದೆ? ಈ ಅಮ್ಮ ಒಂದು 2 ಸೀರೆ ತೊಗೊಂಡ್ಬಿಟ್ರೆ 200 ರೂಪಾಯಿ ಕಮಿಷನ್ ಬರುತ್ತೆ, ಹಾಲವನು ಕೊಟ್ಬಿಡ್ಬೋದು.
ಶಿವಣ್ಣ, ಈ ಸೀರೆ ನಂಗೆ ಚೆನ್ನಾಗಿ ಕಾಣತ್ತಾ?
ಕಾಣುತ್ತಾನ ಬಂಗಾರದಂತ ನಿಮ್ ಕಲರ್ಗೂ ಈ ಸೀರೆ ಕಲರ್ಗೂ ಮಚ್ಚು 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 ಮಚ್ಚು. ಅಲ್ಲಿ ನೋಡಿ.
ಅಬ್ಬ,
ಏ ಗೌರಿ, ಈ ಕೋಪದಲ್ಲೂ ನೀನು ಎಷ್ಟು ಅಂದವಾಗಿ ಕಾಣ್ತೀಯ ಗೊತ್ತಾ?
ಹೋಗ್ರಿ, ದಿಟ್ವಾಗ್ಲೂ ಆಟೋನ್ ಸಂದ ಕಾಣ್ತೀನಾ?
ಅಯ್ಯೋ,
ಮಿನುಗುತ್ತಾರೆ ಕಲ್ಪನಾ ತರನೇ ಕಾಣ್ತಿದ್ಯಾ.
ಅಮುಕ್ ಪುಟ ಇಟ್ಟ ತಲೆ ಮೇಲೆ ಐಸು.
ನೀನ್ ನಾಚ್ಕೋತಿರೋದು ನೋಡ್ತಾ ಇದ್ರೆ ಆ ಮಂಜುಳಾನು ವೇಸ್ಟು, ನೀನ್ ನಿಂತಿರೋ ಈ ಭಂಗಿ ನೋಡ್ತಿದ್ರೆ ಆರ್ತಿನೂ ವೇಸ್ಟು.
ಅಯ್ಯಯ್ಯೋ ಸಿಸ್ಟರ್, ಇವರೆಲ್ಲ ಹಳೇ ಕಾಲದವರು ಅಲ್ಲ, ಈ ಕಾಲದ ಲೇಟೆಸ್ಟ್ ಆಗಿ ಮೊನಿಷಾ ಕೊಯ್ರಾಲನೋ ಪ್ರೀತಿ ಜಿಂಟಾನೋ ಹೇಳದ್ನಾ ಸುಳ್ಳು. ನಂಬೇಡ ನಂಬೇಡ.
ಶೋ ಸುಮ್ಕಿರಣ.
ಆ ಎಂತ ನಗು ಇದು. ಆ ಮಿಸ್ ವರ್ಲ್ಡ್ ಅವಳು ಅವಳು
ಏನೇನೇನೇನು ಬುಡ್ಬುಡ್ಕೆ ಅವ್ರ ತರ ಕೈಯಲ್ಲಿ ಆಡ್ತಾ ಇದ್ಯಾ? ಮರ್ತೋಯ್ತಾ?
ಯಾಕೆ ಮರಿಲೆ ಆ ಸ್ಟೆಪ್ನಿ ಗ್ರಾಫು
ಅಯ್ಯೋ, ಅವಳು ಟೆನ್ನಿಸ್ ಪ್ಲೇಯರ್ ಕಣಯ್ಯ, ನೀನ್ ಅನ್ಎಜುಕೇಟೆಡ್, ಥಮ್ಸ್ ಅಪ್ ಅಂತ ಕನ್ಫರ್ಮ್ ಮಾಡ್ತಾವನೆ.
ಅಲ್ಲ. ಏನೇ ಇದ್ರೂ ಒಂದ್ ಮಗು ಆದ್ಮೇಲೆ ಈ ತರ ಅಂದ ಚಂದ ಅಪರೂಪ ಅಲ್ವಾ?
ಅಯ್ಯೋ ಅಯ್ಯಯ್ಯೋ, ಗಂಡಸರು ಬದುಕಿರೋದೇ ಹೆಂಗಸ್ರು ಈ ವೀಕ್ನೆಸ್ ಮೇಲೆ. ಸ್ವಲ್ಪ ಹೊಗಳಿದ್ರೆ ಸಾಕು ಕರಗಿ ನೀರಾಗ್ಬಿಡ್ತಾರೆ. ಛೇ, ಅಯ್ಯೋ ಅಮ್ಮ, ಇವನ್ ಮಾತು ನಂಬೇಡ ನೀನು.
ಗೌರಿ, ಗಂಡ ಹೆಂಡತಿ ಮಧ್ಯೆ ಈ ಕರಡಿ ತಲೆ ವೇಸ್ಟ್ ಬಾಡಿ ಬೇಕಾ?
ಏನ್ ರಮಣ ನೀನು, ಗಂಡ ಹೆಂಡತಿ ಅನ್ನೋ ಕಟ ಸುಖ ಮಾತಾಡ್ಕತಾ ಇದ್ರೆ ಮಧ್ಯದಾಗ ನಿಂತ್ಕೋಬಾರ್ದು ಬುದ್ಧಿ ಬೇಡವಾ ನಿನ್ಗೆ?
ಅಯ್ಯ
ನಾವೇನ್ ನಿನ್ಗೆ ಬಿಟ್ಟಿ ಸಿನಿಮಾನ ತೋರಿಸ್ತಾ ಇದೀವಿ?
ಅಯ್ಯೋ, ಇಟ್ಟಲ್ಲಮ್ಮ ಗೂಸನ, ಈ ಆಟಕ್ಕೆ ನಾನಿಲ್ಲ ಅಪ್ಪೇಟು.
ಅಯ್ಯ
ಪ್ರಜೆಗಳೇ, ಯಾವ ಜಗಳಿಗೆ ಬೇಕಾದ್ರೂ ಹೋಗ್ಬೋದು, ಆದ್ರೆ ಈ ಗಂಡ ಹೆಂಡತಿ ಜಗಳದ ಮಧ್ಯೆ ಹೋದ್ರೆ ಚಪ್ಪಲಿ ಏಟು ಗ್ಯಾರಂಟಿ. ಅಯ್ಯೋ.
ಅಯ್ಯ, ಆಮೇಕೆ ನೀವೇನೋ ಹೇಳ್ತಿದ್ರಲ್ಲ.
ಮುತ್ತು.